ಇಪ್ಪತ್ಮೂರು ತಾಲೂಕು ಬರ ಬಂದ್ಬಿಟ್ಟಿದೆ. ಇಷ್ಟು ಕೆಟ್ಟ ಬರ ಯಾವತ್ತೂ ನೋಡಿರ್ಲಿಲ್ಲ. ಇನ್ನು ಅನೇಕ ಹಿರಿಯರು ನನಗಿಂತ ದೊಡ್ಡವರು ಇಲ್ಲಿ ಕೂತಿದ್ದಾರೆ, ಅವರು ಕೂಡ ನೋಡಿರ್ಲಿಲ್ಲ ಅನ್ಸುತ್ತೆ. ಅಂದ್ರೆ ನೂರ ಮೂವತ್ತ ಇನ್ನೂರ ಮೂವತ್ತಾರು ತಾಲೂಕಲ್ಲಿ ನೂರ ಇಪ್ಪತ್ಮೂರು ತಾಲೂಕು ಬರ ಅಂತ ಘೋಷಣೆ ಆಗಿದೆ. ಇಲ್ಲಿ ಕೇವಲ ಹತ್ತನ್ನೆರಡು ತಾಲೂಕುಗಳು ಮಾತ್ರ ಬರ ಅಂತ ಘೋಷಣೆ ಆಗಿಲ್ಲ. ಅಂದ್ರೆ ಇಂತಹ ಸಂದರ್ಭದಲ್ಲಿ ಮಳೆ ಚೆನ್ನಾಗಾಗ್ಬೇಕು, ಬೆಳೆ ಚೆನ್ನಾಗಾಗ್ಬೇಕು. ಮಳೆ ಚೆನ್ನಾಗಾದ್ರೆ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ, ವ್ಯವಸಾಯಕ್ಕೆ ಅನುಕೂಲ ಆಗುತ್ತೆ. ರೈತರ ಜಮೀನನ್ನೇ ನಮ್ ನಂಬ್ಕೊಂಡಿರ್ತಕ್ಕಂಥ ಲಕ್ಷ ಕೋಟಿಗಟ್ಟಲೆ ಕುಟುಂಬಗಳು ಇವತ್ತು ನಮ್ಮ ದೇಶದಲ್ಲಿ ಇದೆ, ರಾಜ್ಯದಲ್ಲೂ ಲಕ್ಷಾಂತರ ಕುಟುಂಬಗಳಿದೆ. ಮುಂದಕ್ಕಾದ್ರೂ ಗಂಗಮ್ಮ ದೇವಿ ಆಶೀರ್ವಾದದಿಂದ ಒಳ್ಳೆ ಮಳೆ ಆಗಲಿ, ಮಳೆಗಳಾದ್ರೆ ಬೆಳೆಗಳಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಎಲ್ಲ ನಮ್ಮ ದೇಶದಲ್ಲಿ ಲಕ್ಷಾಂತರ ದೇವಸ್ಥಾನಗಳಿವೆ, ಪ್ರತಿ ಊರಲ್ಲೂ ಕೂಡ ಏಳು ಎಂಟು ದೇವಸ್ಥಾನಗಳು ಇದ್ದೇ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಆಂಜನೇಯ ದೇವಸ್ಥಾನ, ರಾಮನ ದೇವಸ್ಥಾನ, ಈಶ್ವರನ ದೇವಸ್ಥಾನ ಸಹಜವಾಗಿರುತ್ತೆ. ಮತ್ತೆ ಗಂಗಮ್ಮ ದೇವಿ, ಇನ್ನು ಬೇರೆ ಬೇರೆ ದೇವರ ದೇವಸ್ಥಾನಗಳು ಕೂಡ ಎಲ್ಲ ಕಡೆ ಕೂಡ ಇರುತ್ತೆ. ನಮ್ಮ ಹಿರಿಯರು ದೇವಸ್ಥಾನಗಳನ್ನ ಕಟ್ಟಕ್ ಪ್ರಾರಂಭ ಮಾಡಿದ್ದು ಈಗೇನಲ್ಲ, ಸಾವಿರಾರು ವರ್ಷಕ್ಕೆ ಮುಂಚೆ. ಈಗ ಈಗಲೂ ಕೂಡ ಎರಡ್ ಸಾವಿರದ ವರ್ಷದ ದೇವಸ್ಥಾನ, ಹಳೆ ದೇವಸ್ಥಾನಗಳು ಈಗಲೂ ಸಿಗುತ್ತೆ. ಚೋಳರ ಕಾಲದ್ದು ಎಂಟುನೂರು ಒಂಬೈನೂರು ವರ್ಷದ ದೇವಸ್ಥಾನಗಳು ಇವತ್ತು ಕೂಡ ನಮ್ಮ ದೇಶದ, ನಮ್ಮ ರಾಜ್ಯದಲ್ಲಿ ನೂರಾರು ಇದೆ ಇವತ್ತು. ಅಂದ್ರೆ ದೇವಸ್ಥಾನಗಳನ್ನ ಕಟ್ಟೋಕೆ ಪ್ರಾರಂಭ ಮಾಡಿದ್ದು ಜನರನ್ನ ಸನ್ಮಾರ್ಗದಲ್ಲಿ ತಗೊಂಡೋಗ್ಬೇಕು, ತಪ್ಪುದಾರಿಗೆ ಹೋಗೋರ್ನ ಮತ್ತೆ ವಾಪಸ್ ತರಬೇಕು, ಜನರಲ್ಲಿ ಭಕ್ತಿ ಭಾವ ಇರಬೇಕು ಅಂತ ನಾವು ಏನು ದೇವರು ಅಂತ ಆ ಪೂಜೆ ಮಾಡ್ತೀವಿ ಅಂತ ಅವ್ರಿಗೆ ದೇವಸ್ಥಾನಗಳನ್ನ ಕಟ್ಟಿಸೋದು ನಮ್ಮ ಸಹಸ್ರಾರು ವರ್ಷಗಳ ಒಂದು ಸಂಪ್ರದಾಯವಾಗಿ ಬೆಳೆದು ಬಂದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ದೇವಸ್ಥಾನಗಳನ್ನ ದೇವರುಗಳನ್ನ ರಾಜಕೀಯಕ್ಕೆ ತರಬಾರ್ದು. ಶರತ್ ಬಚ್ಚೇಗೌಡರು ಆಗಲೂ ಹೇಳಿದ್ರು, ನಾನು ಈಗಲೂ ಅದನ್ನೇ ಹೇಳೋದು. ಯಾಕಂದ್ರೆ ನಾವೆಲ್ಲ ಕೂಡ ಸಾವಿರಾರು ವರ್ಷದಿಂದ ಪೂಜೆ ಮಾಡ್ತೀವಿ, ಏನು ಹೊಸದೇನಲ್ಲ. ಅದರಿಂದ ಇವತ್ತು ಈ ಒಂದು ಗಂಗಮ್ಮ ತಾಯಿ ದೇವಿ ನಿಮ್ಗೆಲ್ಲ ಕೂಡ ಒಳ್ಳೇದ್ ಮಾಡ್ಲಿ, ಮತ್ತೆ ಮುಂದಿನ ವರ್ಷ ಒಳ್ಳೆ ಮಳೆ ಆಗ್ಲಿ. ಮತ್ತೆ ಈ ಬಾಗ್ಲಿ ಆಗ್ಲೇ ಮಾತಾಡ್ತಾ ಇದ್ದಾಗ ಹೇಳಿದೆ, ಸೂಲಿಬೆಲೆ ಈ ಒಂದು ಭಾಗಕ್ಕೆ ನಲವತ್ತು ಹಳ್ಳಿಗಳಿಗೆ ಏತ ನೀರಾವರಿ ತರ್ತಾ ಇದ್ದೀವಿ ಅಂತ ಶರತ್ ಬಚ್ಚೇಗೌಡರು ಹೇಳಿದರು. ಈ ಬೆಂಗಳೂರು ಸುತ್ತಮುತ್ತಲು ಅತಿ ಹೆಚ್ಚು ತರಕಾರಿ ಬೆಳೆಯುವಂಥದ್ದು ಹೊಸಕೋಟೆ ತಾಲೂಕು ಅಲ್ವಾ? ಹೊಸಕೋಟೆ, ಮಾಲೂರು, ಮತ್ತು ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಎಲ್ಲ ದ್ರಾಕ್ಷಿ ಜಾಸ್ತಿ ಬೆಳೀತಾರೆ, ನಮ್ಮ ಆನೇಕಲ್ಲ ಕೂಡ ಜಾಸ್ತಿ ಬೆಳೀತಾರೆ. ಬೆಂಗಳೂರಿಗೆ ಬೇಕಾಗಿರ್ತಕ್ಕಂಥ ಕನಿಷ್ಠ ಒಂದು ಅರ್ಧ ತರಕಾರಿ ಆದ್ರೂ ಬೆಂಗಳೂರು ಸುತ್ತಮುತ್ತಲ ತಾಲೂಕುಗಳಿಂದನೇ ಬರುತ್ತೆ. ಅಂದ್ರೆ ಮಳೆ ಚೆನ್ನಾಗಾದ್ರೆ ಬೆಂಗಳೂರು ಜನಕ್ಕೂ ಕೂಡ ಒಳ್ಳೆ ತರಕಾರಿ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ನಮ್ಮ ಕಾರ್ಯಕ್ರಮಗಳು, ನಮ್ಮ ರಾಜ್ಯ ಸರ್ಕಾರ ನಾವು ಮಾತು ಕೊಟ್ಟಾಗ ಚುನಾವಣೆ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನ ನಾವು ಈಗಾಗಲೇ ಅನುಷ್ಠಾನಕ್ಕೆ ತಂದ್ವಿ ಕೇವಲ ಏಳೇ ತಿಂಗಳಲ್ಲಿ. ಹಿಂದೆ ಹಿಂದೆ.